ನಿಮ್ಮನ್ನು ಕೇಳಿಸ್ಕೊಂಡ್ಬೇಕು ಕೊಡ್ತೀನಿ ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ ಕೊಡ್ತಾನೆ ಕೊಡ್ಬೇಕಾ ಅಥವಾ ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರ ಮಲಗಿಸ್ತೀಯ ಅಲ್ವ ನನಗೆ ಮಲಗಿಸೋ ಅಲ್ವೋ ಬೇರೆ ಬೇರೆಯವ್ರಿಗೆ ಮಲಿಸ್ತೀಯ ಕೊಡ್ತೀನಿ ಏನು ಗೌಡ ತಾನೇ ಹೌದಾ ನಿಮ್ಮ ಮಲಗಿಸೋ ಬೇರೆ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದೆ ಒಲೆಯೋನ ಜೊತೆ ಹಾಂ ಒಬ್ಬ ಗೌಡ ಹಾಗೆ ಆ ಒಲೆಯೋರವನಿಗೆ ಯಾಕೋ ಸಾಗ್ತೀಯ ಹ್ಞೂ ಏ ಲವಡ ಚಪ್ಪಲ್ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮ ನಾವು ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನಾರ ಮಗನೇ ನಿನ್ನ ನಿನ್ನ ಇಲ್ದಂಗೆ ಮಾಡಕ್ಕೆ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಸುಲಭ ಅದೇ ಇದಲ್ಲದಿದ್ರೆ ಇಂಥ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೆಯ ಸುಳೆ ಮಗನ ಕೆಲ ಏನಾಗುತ್ತೋ ಐದು ವರ್ಷ ನಾನು ಶಾಟ ಕೇಳಕ್ಕಾಗತ್ತೇನು ನಿನ್ನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನ್ ಮಾತಾಡಿ ಅದನ್ನ ತಂದ್ಕೊಡೋ ನಿನ್ನ ಅಮ್ಮನ ಅವನ್ ಕರ್ಕಂಡ್ ಮನೇಲಿ ಹಾಕೋ ಮಲಗಿಸ್ಕೊಂತೀಯ ಹೋಗೋ ಸುಳೆ ಮಗ ಅವನು ತಿನ್ತೆಯಲ್ಲಿಬಿಟ್ಟೋಯ್ತಾನೋ ನಿನ್ನ ಮನೆಯವ್ರಿಗೆ ಕೇರ್ ಬಿಡ್ತಾನ ಅವನು ಬರೀ ದುಡ್ಡಲ್ಲ ಅಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನ್ ಮಾತಾಡಿದ್ ತಗೊಂಬರ ಸುಳೆ ಮಗನ ನಡಿ ನಡಿಯೋ ನಿಮ್ಮನ್ನ ನಡಿಯೋ ಅಣ್ಣಾ ಮರತೆ ಅಣ್ಣಾ ಹಲೋ ಅಣ್ಣಾ ಏನು ಮಾಡೋದು ಈಗ ಅಲೆಕ್ಷ್ ನೀವು ಒಂದೇ ಅಣ್ಣಾ ನಿಂದ ಒಂದೇ ನಮಗೆ ಎಲ್ಲಾದಕ್ಕೂ ನೀರೇ ಒಂದೇ ಅಲೆ ಎಷ್ಟು ಕೊಡಬೇಕು ಅಂತ ಏನು ಕತೆ ವಾಟ್ಸಾಪ್ ಕಾಲ್ ಮಾಡೋ ಮಾಮೂಲಿ ಕರೀತೋ ಎ ವಾಟ್ಸಾಪ್ ಕಾಲ್ ನೋ ಹೈಟ್ ಅದು ಅಷ್ಟೇ ಅಣ್ಣಾ ಅದೇನ್ ಕೊಡ್ಬೇಡ ನಡಿ ಅಷ್ಟೇ ಅತ್ರ ಬಾಯಿಲ್ಲ ಲೇ ಇಲ್ಲ ಅಲೆ ಅದು ಎಕ್ಸ್ಟ್ರಾನೋ ಬೇಡ ಕಮ್ಮಿ ಕೊಡಕ ಅಲೆ ವಿಡಿಯೋಗೆ 30% ಆ

ಹಾ ನಾನು ನನ್ ಆಗುತ್ತೆ ಅಂತಾನೆ ಮೂರ್ ಫೈಲ್ ಇಲ್ಲ ಅಂದಿದ್ರೆ ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಬಂದ್ಮೇಲೆ ಇನ್ ಮಿಕ್ಕಿದ್ ಮಾಡಿಸ್ಬಿಟ್ಟು ದುಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ ಇವ್ರು ನಮ್ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ ಅವ್ರು ಬೇಕು ಅಂದ್ಬಿಟ್ಟು ನಾನು ತಗ್ಲಾಕ್ಬೇಕು ಅಂತಂದ್ಬಿಟ್ಟು ಆ ಮಯಾಣ ಎಮ್ ಎಲ್ ಎ ಹತ್ರ ಹೋಗಿ ಹೇಳಿರೋದು ಹಿಂಗಿಂಗೆ ಆಯ್ತು ಹಿಂಗ ಹಿಂಗೆ ಆಯ್ತು ಅಂತ ಆರ ಹಾಕ್ಬಿಟ್ಟು ಅಣ್ಣ ಅಂತ ಅವ್ರು ಸರಿಯಾಗಿ ಹೊಡೆದ್ರು ಇಲ್ಲಿ ಮೂವತ್ ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಏನಪ್ಪಾ ಕೊಡ್ತೀನಿ ಮರ್ತೇನಾ ಪರ್ಸೆಂಟ್ ಕೊಟ್ಬಿಟ್ಟು ಯಾರು ಯಾರ್ಗೇನ್ ಕೊಡ್ತೀ ಹೇಳು

ದುಡ್ಡು ಒಂದು ಒಂದು ಲಕ್ಷ ಅಡ್ಜಸ್ಟ್ ಆಯ್ತದೆ ನಾನು ಒಂದು ಚೆಕ್ ಆಗಲಿಲ್ಲ ಬುಧವಾರ ದಿನ ನಾನು ಕೊಡ್ತೀನಿ ಆಡಿದ ಮಾತಿಗೆ ತಪ್ಪಲ್ಲಣ್ಣ ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ಅಣ್ಣ ನೀವು ಯಾರು ನೀವು ಯಾರಿಗೆ ಹೇಳ್ತಿ ತಲುಪಿಸ್ಕೊತ್ತಿ ಅಲ್ಲಿಗೆ ತಲುಪಿಸ್ತೀ ಇದು ಆ ಲೆಟ್ರೂ ಒಂದು ಹಾಕಿದ್ದೀರಣ ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ ಅದೊಂದು ತಲುಪ್ ತೆಗೆಸ್ಬಿಟ್ಟು ನೀವೇನು ಹೇಳ್ತೀವಿ ಹೇಳಿದ್ದೀರ ಅದನ್ನು ನಾನು ತಿಂಗ್ಳು ಮುಗಿಸು